ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ಬ್ಲಾಗ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕೆಲವೊಂದು ಕಮೆಂಟ್ಸ್ ಎಲ್ಲ ಬರ್ತಿತ್ತು. ಸೊ ಈ ತರ ಮಿರಾಕಲ್ ಕಮೆಂಟ್ಸ್ ಹೆಂಗ್ ಮಾಡ್ತೀರಾ ಅಂತ ಗೊತ್ತಿಲ್ಲ, ಸರಿನಾ? ಅಂದ್ರೆ 2023 ಮುಗೀತು, ಹೆಂಗೆ ಬ್ರೋ ಜೀವನ ಹೆಂಗ್ ನಡೀತೈತೆ, ಏನ್ ಕತೆ? ಬರೀ ಜಸ್ಟ್ ಇವತ್ತಿಗೆ ಇದು ವಿಡಿಯೋ ಶೂಟ್ ಮಾಡ್ತಿರೋ 16ನೇ ತಾರೀಕು ಜನವರಿ, ಸರಿನಾ? ಬರೀ 15 ದಿವಸ ಆಗಿದೆ. ಇಷ್ಟಕ್ಕೇನೋ ತುಂಬಾ ಕನ್ಫ್ಯೂಷನ್ ಆಗೋಗ್ಬಿಟ್ಟಿದ್ರ ಸುಮಾರು ಜನ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಿರೋದು. ಸೊ 15 ದಿವಸದಲ್ಲಿ ಯಾವ ತರ ನಿಮ್ದು ಅಂದ್ರೆ ಒಂದ್ 13ನೇ ತಾರೀಕು 14ನೇ ತಾರೀಕು ಒಂದ್ ಮೂರ್ನಾಲ್ಕು ಕಮೆಂಟ್ ಬಂದಿತ್ತು. ಸೊ ಯಾವ ತರ ಬಿಸ್ನೆಸ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ದಯವಿಟ್ಟು ತಿಳಿಸಿ. ಯಾಕಂದ್ರೆ 2024ರಲ್ಲಿ ನಾವು ಕೂಡ ಗಾಡಿ ಹಾಕೋಬೇಕಂತ ಇದೀವಿ, ಆಟೋ ತಗೋಬೇಕು ಅಂತ ಹೇಳಿದ್ರಿ. ಸೊ ಹಂಗಾಗಿ ಇವಾಗ ಲಾಸ್ಟ್ ಒಂದು 15 16 ದಿನ ಏನ್ ಡ್ಯೂಟಿ ಮಾಡಿದೀನಿ, ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಿರೋದು. ಸುಮಾರು ಜನ ಕನ್ಫ್ಯೂಷನ್, ಹೆದರಿಕೆ, ಭಯ. ಸೊ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಭಯ ಪಡೋ ಅಂತದ್ ಏನು ಅವಶ್ಯಕತೆ ಇಲ್ಲ. ಸೊ ನೀವು ಸುಮಾರು ಜನ ನೋಡಿದ್ರೆ ಹೊರ ರಾಜ್ಯದಿಂದ ಬಂದಿರೋರು ಕೂಡ ಏನ್ ಮಾಡ್ತಿದ್ರೆ ಹೇಳಿ, DL fake, ಸುಮಾರು DL ಗಳನ್ನ ಫೇಕ್ ಮಾಡ್ಕೊಂಡು ಡ್ಯೂಟಿ ಮಾಡ್ತಿದಾರೆ. ಯೋಚನೆ ಮಾಡಿ, ಅವರೇ ಫೇಕ್ ಮಾಡ್ಕೊಂಡು ಡ್ಯೂಟಿ ಮಾಡ್ಬೇಕಾದ್ರೆ ನಿಮ್ಗಿನ್ನೆಷ್ಟು ಧೈರ್ಯ ಇರ್ಬೇಕು. ನಮ್ ಡ್ರೈವರ್ಗಳು ಕೂಡ ಅತಿ ಆಸೆ ಏನ್ ಗೊತ್ತಾ, ಎಲ್ಲ ಬಿರಿಯಾನಿನೇ ತಿನ್ಬೇಕು, ಡೈಲಿ ಬಿರಿಯಾನಿ ತಿನ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಗಾಡಿ ಓಡಿಸೋದು. ಸೊ ಆ ರೀಸನ್ ಇಂದ ಏನಂತ ಅಂದ್ರೆ ಸ್ವಲ್ಪ ದುಡಿಮೆ ಕಡಿಮೆ ಆಗುತ್ತೆ. ಅವಾಗ ಅವಾಗ ಚಿತ್ರಾನ್ನ, ಮೊಸರನ್ನ, ಹಾಗೆ ಇಂದಿರಾ ಕ್ಯಾಂಟೀನ್ ಕೂಡ ನೋಡ್ಬೇಕು ಗುರು. ಏನಕ್ಕೆ ಹೇಳ್ತಾ ಇದೀನಿ ಅಂತಂದ್ರೆ, 30 ರೂಪಾಯಿ ಬಾಡಿಗೆ, 40 ರೂಪಾಯಿ ಬಾಡಿಗೆ, 50 ರೂಪಾಯಿ ಬಾಡಿಗೆ, ಸುಮಾರು ಜನ ಡ್ರೈವರ್ಗಳು ಹೋಗೋದೇ ಇಲ್ಲ ಈ ಮಿನಿಮಮ್ ಬಾಡಿಗೆಗಳಿಗೆ. ಸೊ ಹಂಗಾಗಿ ಎಲ್ಲಿ ದುಡಿಮೆ ಆಗುತ್ತೆ? ನಮ್ಮ ಆಟೋ ಬುಕಿಂಗ್ ಸ್ಟಾರ್ಟ್ ಆಗೋದು ಎಲ್ಲಿಂದ ಹೇಳಿ? 30 ರೂಪಾಯಿಂದ. ಸ್ವಲ್ಪ ನಾಲ್ಗೆ ತೊದಲಾಯಿಸುತ್ತೆ ನನಗೆ, ಯಾಕಂದ್ರೆ ನಾಲ್ಗೆ ಮಂದ, ಸ್ವಲ್ಪ ತೊದಲಾಯಿಸ್ಕೊಂಡೇನೋ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಹೇಳ್ದಂಗೆ ನಮ್ ಡ್ರೈವರ್ಗಳು ಆಲ್ವೇಸ್ ಬಿರಿಯಾನಿ ಕಡೆನೆ ನೋಡ್ತಾರೆ. ಸೊ ಹಂಗಾಗಿ ಏನ್ ಮಾಡ್ತಾರೆ ಗೊತ್ತಾ, ಒಂದೇ ಕಡೆ ಹಾಕೊಂಡು ಸುಮ್ಮನೆ ಕೂತಿರ್ತಾರೆ. ನಾನು ಹೇಳೋದು ಆತರ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಯಾರಾದ್ರೂ ಡ್ರೈವರ್ಸ್ ನಮ್ಮ ಇದ್ರಲ್ಲಿ ಬೆಂಗಳೂರಲ್ಲಿ ಗಾಡಿ ಓಡಿಸೋರು ನೋಡ್ತಿದ್ರೆ, ಯಾಕಂತ ಅಂದ್ರೆ ಡ್ಯೂಟಿಗಳಿದಾವೆ, ಆ 30 ರೂಪಾಯಿ ಬಾಡಿಗೆನೂ ಬಿಡಕ್ ಹೋಗ್ಬೇಡಿ. ಸೊ ಆದಷ್ಟು ಇದೇ ತರನೇ ಡ್ಯೂಟಿ ಮಾಡಿ ಅಂತ ಹೇಳ್ತೀನಿ. ಸೊ ಬನ್ನಿ ನೋಡೋಣ, ಈ ನಂದು 15 ದಿವಸ ಅಂದ್ರೆ ಇವತ್ತು ಈ 16ನೇ ತಾರೀಕು, ಇವತ್ತು 16 ದಿವಸದ ಎಷ್ಟಾಯ್ತು ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡ್ಬಿಡೋಣ. ಸುಮಾರು ಜನ ಕನ್ಫ್ಯೂಷನ್, ನೀವು ಸುಳ್ಳು ಹೇಳ್ತಿದ್ರ ನಿಜ ಹೇಳ್ತೀರಾ, ಡೈಲಿ ಒಂದೇ ಟಾಪಿಕ್ ಎತ್ತಾ ಇದ್ದೀರಾ, ನಿಜವಾಗ್ಲೂ ಆಗುತ್ತಾ? ಅಯ್ಯೋ ಸಾರ್, ನಮ್ ಭಯ ಆಗುತ್ತೆ ಸಾರ್, ನಮ್ಮನ್ನ ಬಿದೋದ್ರೆ ಎತ್ತೋರಿಲ್ಲ ಸಾರ್, ನಮ್ಗೆ ಹಿಂದೆ ಮುಂದೆ ಯಾವ್ದೇ ತರ ಸಪೋರ್ಟ್ ಇಲ್ಲ ಸಾರ್ ಅಂತ. ಸರ್ ನಾನು ಕೂಡ ಯಾವ್ದು ಸಪೋರ್ಟ್ ಇಲ್ಲದೆ ನಾನು ಬೀದಿಯಿಂದಾನೇ ಬಂದಿದ್ದು ಸರ್, ಆಯ್ತಾ? ನಿಮ್ಮನ್ನ ಎಲ್ಲ ತಳ್ಳೋದು, ಇದರಿಂದ ನಾನೇನೋ ಬೆನಿಫಿಟ್ ಮಾಡ್ಕೊಳೋದು ಯಾವ್ದೇ ತರ ಅಲ್ಲ. ನಾನು ಯಾವ್ದೋ ಡೀಲರು ಅಲ್ಲ. ಎಲ್ಲ ಏ ನನ್ ನಂಬರ್ ಕೊಟ್ಬಿಟ್ಟು ಏ ಬನ್ರಿ ನನ್ ಗಾಡಿ ಕೊಡಿಸ್ತೀನಿ ಅಂತ ಯಾವತ್ತಾದ್ರೂ ಹೇಳಿದ್ದೀನಾ? ಇಲ್ಲ. ಯಾಕೆ ಹೇಳಿ? ನಿಮ್ ಇಷ್ಟ ಪ್ರಕಾರ ನೀವು ಮಾಡ್ಕೊಳ್ಳಿ. ನಿಮ್ಗೊಂದು ದಾರಿ ಯಾವ್ದೋ ಒಂದು ತಿಳಿಸ್ಕೊಡ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಗೊತ್ತಾಗ್ಲಿ, ನೀವು ಮಾಡ್ರಿ. ತುಂಬಾ ಜನ ಕಷ್ಟದಲ್ಲಿದ್ದಾರೆ, ಹಾಗೆ ಅವ್ರಿಗೆ ಏನ್ ಮಾಡೋದು, ನಮ್ಗೊಂದ್ ಫ್ರೀಡಮ್ ಬೇಕು, ನಮ್ಗೂ ಸಾಕಾಗ್ಬಿಟ್ಟಿದೆ, ಅಂತ ಒಂದು ದುಡಿಯಕ್ಕೆ ಒಂದು ದಾರಿ ಇಲ್ಲ, ಹೆಂಗಾದ್ರೂ ಮಾಡಿ ಏನಾದ್ರೂ ಒಂದು ದಾರಿ ಮಾಡ್ಕೋಬೇಕು ಅಂತ. ಸೊ ಸದ್ಯಕ್ಕೆ ನಾನು ಆಟೋದಲ್ಲಿ ದುಡಿತಾ ಇದ್ದೀನಲ್ಲ, ಸೊ ಹಂಗಾಗಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇನ್ ಮುಂದಿನ ದಿನಗಳಲ್ಲಿ ಬೇರೆ ಯಾವ್ದಾದ್ರು ಯೂಟ್ಯೂಬ್ ಮುಖಾಂತರವಾಗಿ ಹೆಂಗ್ ದುಡ್ಡು ಮಾಡ್ಬೋದು, ಮತ್ತೆ ಇನ್ನೂ ಬೇರೆ ಹತ್ತು ಹಲವಾರು ಇನ್ನೂ ಬಿಸ್ನೆಸ್ ಗಳಿದಾವೆ. ಅದು ನಿಮ್ಗೆ ಓಪನ್ ಆಗಿ ಯಾರು ಹೇಳಲ್ಲ. ಏನ್ ಮಾಡ್ತಾರೆ ಇಲ್ಲಿ ಎಲ್ಲ ಆಲ್ಮೋಸ್ಟ್ ನಮ್ ಕೋರ್ಸ್ ಜಾಯಿನ್ ಮಾಡ್ರಿ, ಬರ್ರಿ ನಮ್ ಕೋರ್ಸ್ ಜಾಯಿನ್ ಮಾಡಿ, ನಾವ್ ಹೇಳ್ಕೊಡ್ತೀವಿ, ಈ ತರ ನಮ್ಮ ಹತ್ರ ಇಷ್ಟ್ ಕಸ್ಟಮರ್ ಇದಾರೆ, ಬನ್ನಿ ನಮ್ ಕೋರ್ಸ್ ನ ಜಾಯಿನ್ ಮಾಡಿ, ಆಮೇಲೆ ನಿಮ್ಗೆಲ್ಲ ತಿಳಿಸ್ಕೊಟ್ಬಿಡ್ತೀವಿ. ನಮ್ ವೆಬಿನಾರು, ಸೆಮಿನಾರ್ ಇಂಥದ್ನೆಲ್ಲ ಜಾಯಿನ್ ಮಾಡಿ, ಅವಾಗ ಮಾತ್ರ ಬಂದು ನೀವು ಕಲಿತೀರಾ, ಕಲ್ಸ್ಕೊಡ್ತೀವಿ ಅಂತಾರೆ. ಬಟ್ ಆತರ ನಾನೇನು ನಿಮ್ಮ ಹತ್ರ ಏನ್ 1 ರೂಪಾಯಿ ಇಸ್ಕೊಳೋದಿಲ್ಲ, ನನ್ಗೇನ್ ಗೊತ್ತಿದೆ ಅದನ್ನ ನಿಮ್ಗೆ ಹೇಳ್ಕೊಟ್ಬಿಡ್ತೀನಿ. ಸೊ ಜಾಸ್ತಿ ನನ್ಗೂ ಮಾತಾಡಕ್ ಬರೋದಿಲ್ಲ, ಯಾಕಂದ್ರೆ ನಾನು ಇರೋದು ಡೈರೆಕ್ಟ್ ಆಗಿ ಏನ್ ನನ್ ಮೈಂಡ್ ಅಲ್ಲಿ ಬರ್ತಿರುತ್ತೆ ಟಕ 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 ಅಂತ ಹೇಳಕ್ ಅಷ್ಟೇ ನನ್ಗೆ ಗೊತ್ತಿರೋದು. ಅದ್ ಬಿಟ್ಬಿಟ್ಟು ಯಾವ್ದೇ ತರ ಸ್ಕ್ರಿಪ್ಟ್ ಬರ್ದು ಮತ್ತೆ ಅದು ಊಹಿಸ್ಕೊಂಡು ಆ ತರ ಏನೋ ಇದೆಲ್ಲ ಮಾಡ್ಕೊಂಡ್ ನಂಗೆ ಬರೋದಿಲ್ಲ. ಏನಿದೆ ಡೈರೆಕ್ಟ್ ಆಗಿ ನೋಡಿ, ಇಷ್ಟೇ. ನನ್ನ ಹತ್ರ ಯಾವ್ದು ಸ್ಕ್ರಿಪ್ಟ್ ಇಲ್ಲ, ನನ್ನ ಬಾಯಲ್ಲಿ ಏನ್ ಬರ್ತಿದೆ ಅದೇ ಮಾತಾಡ್ತೀನಿ. ಅದ್ರಲ್ಲಿ ಕೆಲವೊಂದು ವಿಷಯಗಳೆಲ್ಲ ಮಿಸ್ ಆಯ್ತವೆ. ಸೊ ಏನಾದ್ರು ವಿಷಯಗಳು ಮಿಸ್ ಆಯ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಕೂಡ ಮಾಡಿ ಆಯ್ತಾ. ಸೊ ಕಮೆಂಟ್ ಅಲ್ಲಿ ಕೂಡ ತಿಳಿಸ್ಕೊಡಿ. ಸೊ ಅದ್ರ ಬಗ್ಗೆ ನನಗೂ ಕೂಡ ಗೊತ್ತಾಗುತ್ತೆ ಯಾವ್ದು ಮಿಸ್ ಮಾಡಿದೆ ಅಂತ. ಸೊ ಅದ್ರಲ್ಲಿ ಅದನ್ನ ರೀಪ್ಲೈ ಮಾಡಕ್ ಕೂಡ ಟ್ರೈ ಮಾಡಿ. ಈ ವಿಡಿಯೋನ ರೆಕಾರ್ಡಿಂಗ್ ಮಾಡ್ತಿರೋದು ಅಂದ್ರೆ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ತಿರೋ ಟೈಮ್ನ ನೋಡ್ಕೊಳ್ಳಿ, 9 ಗಂಟೆ 38 ನಿಮಿಷ, 16ನೇ ತಾರೀಕು, ಸರಿನಾ? ಕೆಲವೊಬ್ರೆಲ್ಲ ಫೇಕ್ ಅಂತ ಹೇಳ್ತಿದ್ರೆ. ಇನ್ನೊಂದು ಮೊಬೈಲ್ ಇದೆ, ಈ ಮೊಬೈಲಲ್ಲಿ ಎಷ್ಟು ಅಮೌಂಟ್ ಆಗಿದೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊತೀನಿ. ಸೊ ಆಗ ನನಗೆ ಈಸಿ ಇರುತ್ತೆ. ಮೊದಲನೇದಾಗಿ ಊಬರ್ನ ಆನ್ ಮಾಡ್ಕೊತೀನಿ. ಎಷ್ಟನೇ ತಾರೀಕು ಇಲ್ಲಿ ನೋಡಿ, ಜನವರಿ 1ನೇ ತಾರೀಕಿಂದ. 1ನೇ ತಾರೀಕು ಡ್ಯೂಟಿ ಮಾಡಿಲ್ಲ, ಅವತ್ತು ಹೊಸ ವರ್ಷ ಇತ್ತಲ್ವಾ, ಸೊ ಹಂಗಾಗಿ ಡ್ಯೂಟಿ ಮಾಡಿಲ್ಲ. 4,369 ರೂಪಾಯಿ ಆಗಿದೆ ಊಬರಲ್ಲಿ. ಪ್ಲಸ್ 8ನೇ ತಾರೀಕಿಂದ 15ನೇ ತಾರೀಕಿಗೆ 6,427 ರೂಪಾಯಿ. ಯಾವುದರಲ್ಲಿ? ಊಬರಲ್ಲಿ. ಮುಂದೆ ಇಲ್ಲ ಇನ್ನು ಡೇಟಾ. ಓ ಇದೆ, ಸಾರಿ, 15ರಿಂದ 16. ಸೊ 15 16ಕ್ಕೆ 1,600, 16 ದಿನ ಟೋಟಲು. 16 ದಿನಕ್ಕೆ ಎಷ್ಟಾಯಿತು? 1,666 ರೂಪಾಯಿ ಆಗಿದೆ. ಸೊ ಇದನ್ನು ಟೋಟಲಾಗಿ ನಾನು ಕ್ಯಾಲ್ಕುಲೇಟ್ ಮಾಡ್ಕೊತೀನಿ, ಇಲ್ಲಾಂದರೆ ತುಂಬ ಟೈಮ್ ಆಗುತ್ತೆ.
ನೋಡಿ, ಈ ಥರ 200, ಈ ಥರ 73. ಯಾಕೆ ಹೇಳ್ತಾ ಇದ್ದೆ ಅಂತಂದರೆ ಪ್ರತಿಯೊಂದು ಡ್ಯೂಟಿ ಕೂಡ ಇಂಪಾರ್ಟೆಂಟ್ ಆಯಿತಾ. ಸೊ ಎಲ್ಲ ಪ್ರತಿಯೊಂದು ಡ್ಯೂಟಿ ಕೂಡ ಮಾಡಬೇಕು. ಸೊ ಇದನ್ನು ಅಲ್ಲಿ ಫುಲ್ ಟೋಟಲಾಗಿ ಲೆಕ್ಕ ಮಾಡ್ಕೊಂಬಿಡ್ತೀನಿ. 1ನೇ ತಾರೀಕಿಂದ ಯಾತ್ರೆ ಲೆಕ್ಕ ಮಾಡಿಕೊಂಡೆ. ಈಗ ಓಲಾದಲ್ಲಿ ಹೋಗೋದಾದರೆ ಡೈರೆಕ್ಟ್ ನಾನು ಇದಕ್ಕೆ ಆ್ಯಪ್ಗೆ ಹೊಂಟೋಗ್ಬಿಡ್ತೀನಿ, ಓಲಾ ಆಪ್ರೇಟರ್ ಆ್ಯಪು. ಸೊ ನಮ್ಗೆ ಅದೇ ಬೆಟರು. ಆಪ್ರೇಟರ್ಗೆ ಹೋದರೆ ಪರ್ಫಾರ್ಮೆನ್ಸು ಕಸ್ಟಮೈಸ್ ಮಾಡ್ಕೊತೀನಿ. ಎಷ್ಟನೇ ತಾರೀಕಿಂದ ಅಂತಂದರೆ 1ನೇ ತಾರೀಕಿಂದ ಹಿಡಿದು ಇವತ್ತು 16ನೇ ತಾರೀಕು. ಬುಕ್ಕಿಂಗ್ ರಿಕ್ವೆಸ್ಟ್ ಅಲ್ಲ, ಅರ್ನಿಂಗ್ಸು. ಸೊ ನೋಡಿ, ಓಲಾದಲ್ಲಿ ಮಾಡಿರೋದು ನಾನು ಎಷ್ಟಪ್ಪ ಅಂತಂದರೆ ಬರೀ 2,962 ರೂಪಾಯಿ, ಸರಿನಾ? ಇದು ಓಲಾ ಕತೆ. ಸೊ ಇದನ್ನು ಕೂಡ ನಾನು ಲೆಕ್ಕ ಮಾಡ್ಕೊಬಿಡ್ತೀನಿ, ಟೋಟಲ್ ಎಷ್ಟು ಅರ್ನಿಂಗ್ ಆಗಿದೆ ಅಂತ. ನೋಡಿ, ಇಲ್ಲಿ ಕಮ್ಮಿನೇ ಮಾಡೋದು ನಾನು, ರ್ಯಾಪಿಡೋದಲ್ಲ ಅಷ್ಟು ಡ್ಯೂಟಿ ಮಾಡಲ್ಲ. ಎಲ್ಲಾದರೂ ಒಂದೊಂದು ಏರಿಯಾಗೆ ಹೋಗ್ಬಿಟ್ರೆ ಸ್ವಲ್ಪ ಬರೋಕ್ಕೋಸ್ಕರ ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು, ವೀಕ್ಲಿ ಅಂತ ಇದೆ. 1ನೇ ತಾರೀಕಿಂದ 7ನೇ ತಾರೀಕಿಗೆ ಎಷ್ಟಪ್ಪ ಅಂತಂದರೆ 6 ರೈಡ್ ಕಂಪ್ಲೀಟ್ ಮಾಡಿದ್ದೀನಿ. 900 ರೂಪಾಯಿ ಆಗಿದೆ ಗುರು, 900 ರೂಪಾಯಿ. ಹಾಗೆ 8ನೇ ತಾರೀಕಿಂದ 14ನೇ ತಾರೀಕುವರೆಗೂ ಮಾಡಿರುವಂತಹ ಡ್ಯೂಟಿ ಎಷ್ಟು ಅಂತಂದರೆ ಎರಡೇ ಡ್ಯೂಟಿ ರ್ಯಾಪಿಡೋದಲ್ಲಿ 426 ರೂಪಾಯಿ, 426 ರೂಪಾಯಿ. ಇನ್ನು 15ನೇ ತಾರೀಕಿಂದ 21ನೇ ತಾರೀಕು, ಇವತ್ತು ಇನ್ನು 21ನೇ ತಾರೀಕು ಆಗಿಲ್ಲ. ಸೊ ಒಂದೇ ರೈಡ್ ಮಾಡಿರೋದು. ಸೊ 2 ದಿನಕ್ಕೆ ಎಷ್ಟಪ್ಪ, 87 ರೂಪಾಯಿ. ಇನ್ನೊಂದು ಫೋನಲ್ಲಿ ನಾನು ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಲೆಕ್ಕ ಮಾಡ್ಕೊಂಡಿದ್ದೀನಿ. ಒಟ್ಟು 21,719 ರೂಪಾಯಿ. ಮತ್ತು ಮೀಟ್ರ್ ಹಾಕ್ಕೊಂಡು ಅವು ಇವು ಬಾಡಿಗೆ ಮಾಡಿರ್ತೀನಿ, ಒಂದು 1,000 ರೂಪಾಯಿ ಅಂತ ಇಟ್ಕೊಳ್ಳಿ. ಬೇಡ, ನಮಗಿದು ಟೋಟಲಾಗಿ ಇಷ್ಟೇ ಸಾಕು. 22,000 ರೂಪಾಯಿ ಆಗಿದೆ ಅಂದ್ಕೊಳ್ಳಿ ರೌಂಡ್ ಫಿಗರಾಗಿ. ಸೊ ಇನ್ನೊಂದು ವಿಷಯ ತಿಳಿಸ್ಕೊಡ್ತೀನಿ. ನಾನು ಫೋನ್ಪೇನಲ್ಲೇ ಆಲ್ ಪೇಮೆಂಟ್ನ ನಾನು ಅಕ್ಸೆಪ್ಟ್ ಮಾಡೋದು, ಸರಿನಾ? ಅದಕ್ಕೆ ನಮ್ಮ ಅರ್ನಿಂಗ್ಸ್ಗೆ ಹೋಗ್ಬಿಟ್ಟು ಇದರಲ್ಲೂ ಕೂಡ ಕಸ್ಟಮೈಸ್ ಮಾಡ್ಕೊಳೋಣ. ಎಷ್ಟನೇ ತಾರೀಕಿಂದ, 1ನೇ ತಾರೀಕಿಂದ. ಸೊ ಟೋಟಲಾಗಿ ಇನ್ನೂ ಸ್ವಲ್ಪ ಕ್ಲಾರಿಟಿ ಬರುತ್ತೆ.
ಇವತ್ತು 16ನೇ ತಾರೀಕು. ಆನ್ಲೈನ್ ಕಲೆಕ್ಷನ್ ಆಗಿರೋದು ನಂದು 17,125 ರೂಪಾಯಿ. 1ನೇ ತಾರೀಕು ಜನವರಿಯಿಂದ ಹಿಡಿದು 16ನೇ ತಾರೀಕುವರೆಗೂ ಮಾಡಿರೋದು. ಇದು ಬಂದು ಫೋನ್ ಪೇನಲ್ಲಿ ಕಸ್ಟಮರ್ ಮಾಡಿರೋದು ಆಯ್ತಾ, ಆನ್ಲೈನ್ ಪೇಮೆಂಟ್. ಮತ್ತೆ ಊಬರ್ ಅಲ್ಲಿ ಕೂಡ ನನಗೆ ಪೇಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಅಂತಂದ್ರೆ ಊಬರ್ ಅಲ್ಲಿ ಕೂಡ ಅಕೌಂಟ್ಗೆ ಹೋಗುತ್ತಲ್ಲ, ಓಲಾ ಮತ್ತೆ ಊಬರ್ ಅಲ್ಲಿ ಕೂಡ ಅವ್ರದ್ದು ವಾಲೆಟ್ಗೆ ಹೋಗುತ್ತೆ. ಸೊ ನನ್ನ ಅದು ಸಪ್ರೇಟ್ ಆಗಿ ಬರೋದಿರುತ್ತೆ. ದಿನಕ್ಕೆ 300 ರೂಪಾಯಿ ಹಂಗೆ ಹಾಕೊಂಡ್ರು ಕೂಡ ಗ್ಯಾಸ್ಗೆ, ಸೊ ಟೋಟಲ್ ಆಗಿ 4,800 ರೂಪಾಯಿ ಆಗುತ್ತೆ 16 ದಿನಕ್ಕೆ ಗ್ಯಾಸ್ ಖರ್ಚಾಗಿರೋದು. ಸೊ ನಮ್ಗೆ 22,000 ರೂಪಾಯಿನಲ್ಲಿ ರೌಂಡ್ ಫಿಗರ್ ಮಾಡ್ತಾ ಇದ್ದೀನಿ, ಸರಿನಾ? 4,800, 5,000ನೇ ಇಟ್ಕೊಳ್ಳೋಣ ಬಿಡಿ, ಒಂದ್ 200 ರೂಪಾಯಿ ಎಲ್ಲ ಹೋಗಿರುತ್ತೆ. 17,000 ರೂಪಾಯಿ ನಂದು 15 ದಿನದ್ದು ಇನ್ಕಮ್ ಮಾಡಿದ್ದೀನಿ. ಸೊ ಇದು ಬಂದು ಅಷ್ಟು ನಾನು ಗಾಡಿ ಓಡಿಸಿಲ್ಲ, ತುಂಬಾ ಬೇಗನೆ ಮನೆಗೆ ಬಂದಿದ್ದೀನಿ. ಯಾಕಂತಂದ್ರೆ ಇತ್ತೀಚೆಗೆ ಸ್ವಲ್ಪ ಡ್ಯೂಟಿ ಕಮ್ಮಿ ಮಾಡ್ತಾ ಇದ್ದೀನಿ ನಾನು. ಇದು ಕಮ್ಮಿನೇ, ಇದು ದುಡಿಮೆ ಆಗಿರೋದು. ಏನಿಲ್ಲ ಅಂತಂದ್ರು 25,000 ಮೇಲೆ ದಾಟಿರ್ಬೇಕಿತ್ತು ಇಷ್ಟೊತ್ತಲ್ಲಿ. ಸೊ ಟೋಟಲ್ ಆಗಿ ನೀವು ನೋಡಿದ್ರಲ್ಲ, ಒಂದು 5,000 ರೂಪಾಯಿ ನಾವು ತೆಗೆದ್ರು ಕೂಡ 20,000 ರೂಪಾಯಿನಲ್ಲಿ 5,000 ರೂಪಾಯಿ ಹೋದ್ರು ಕೂಡ ನನ್ಗೆ ಎಷ್ಟಪ್ಪ ಉಳೀತು ಅಂತ ಅಂದ್ರೆ 17,000 ರೂಪಾಯಿ ಉಳಿದಿದೆ. ಇದು 16 ದಿನಕ್ಕೆ ನನಗೆ ಆಗಿರುವಂತ ಇನ್ಕಮ್ ನನ್ನ ಆಟೋದಲ್ಲಿ. ಇನ್ನೂ ಸ್ವಲ್ಪ ಶ್ರಮ ಹಾಕಿ ಡ್ಯೂಟಿ ಮಾಡಿದ್ರೆ ಇನ್ನೂ ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಆಗಿರೋದು. ಏನಂತಂದ್ರೆ ನಾನು ತುಂಬಾ ಲೇಟಾಗಿ ಹೋಗಿರೋ, ಆಲ್ಮೋಸ್ಟ್ ನಾನು ಹೋಗಿರೋದೆಲ್ಲ ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ 9 ಗಂಟೆಗೆ ಮೇಲೆನೆ ಹೋಗಿದ್ದೀನಿ, 9, 9:30. ಯಾಕಂದ್ರೆ ಚಳಿ ಎದೊಳಕ್ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಗಿದೆ. ಹಾಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಕೂಡ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀನಿ. ಇನ್ನು ಬೇಗ ಬಂದ್ಬಿಟ್ಟಿದ್ದೀನಿ. ಸಾಯಂಕಾಲ ಹೊತ್ತು ಸಿಕ್ಕಾಪಟ್ಟೆ ಚಳಿ ಹೊಡಿತದೆ, ಹಂಗಾಗಿ ಬೇಗ ಬಂದಿದ್ದೀನಿ. ಎಷ್ಟು ಗಂಟೆಗಪ್ಪ ಬಂದಿದ್ದೇನೆ ಅಂದ್ರೆ 7 ಗಂಟೆ 8 ಗಂಟೆಗೆಲ್ಲ, 8 ಗಂಟೆ 8:30 ಒಳಗೆಲ್ಲ ಮನೆಗೆ ಬಂದ್ಬಿಟ್ಟಿದ್ದೀನಿ. ಅದ್ರಲ್ಲಿ ಒಂದು 2-3 ದಿವಸ ಅಷ್ಟೇನೆ ಒಂದು 10 ಗಂಟೆ ಆಗಿದೆ. ಮಿಕ್ಕಿದ ದಿವಸ ಎಲ್ಲ ಒಂದು 16 ದಿವಸದಲ್ಲಿ ಒಂಥರ ಖಾಲಿ ಪಲಾವ್ ತರಾನೇ ಡ್ಯೂಟಿ ಮಾಡಿದ್ದೀನಿ. ಅಷ್ಟು ಶ್ರಮ ಕೊಟ್ಟೆ ನಾನು ಡ್ಯೂಟಿ ಮಾಡಿಲ್ಲ. ಸೊ ಹಂಗಾಗಿ ಸ್ವಲ್ಪ ಬಾಡಿಗೆ ಇದ್ರಲ್ಲಿ ಇಷ್ಟು ನೀವು ನೋಡಿದ್ರಲ್ಲ ಒಂದು 15 ದಿನದಲ್ಲಿ. ಯಾರು ಕನ್ಫ್ಯೂಷನ್ ಮಾಡ್ಕೊಂತೀರಾ, ಜಾಸ್ತಿ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಆಗುತ್ತೆ. ಬಟ್ ಏನಂದ್ರೆ ನಿಮ್ ಟೈಮ್ ಕೊಡ್ಬೇಕು, ಟೈಮ್ ಕೊಟ್ಟು ಮಾಡಿದ್ರೆ ಆಗುತ್ತೆ. ನೀವ್ ಏನ್ ಮಾಡ್ತೀರಾ ಅಂತಂದ್ರೆ ಒಂಥರ ಆಟೋನ ಪ್ರಿಂಟಿಂಗ್ ಮಿಷಿನ್ ಅನ್ಕೋಬಿಟ್ಟವ್ರೆ ಎಲ್ಲರೂ. ಸೊ ಪ್ರಿಂಟಿಂಗ್ ಮಿಷಿನ್ ಅನ್ಕೊಳಕ್ ಹೋಗ್ಬೇಡಿ, ಅಲ್ಲಿ ಶ್ರಮ ಹಾಕಿದ್ರೆ ಮಾತ್ರ ಆಗೋದು. ನೀವು ಸುಮ್ನೆ ಹೆಂಗೋ ಆಗ್ಬಿಡುತ್ತೆ, ನಾನು ಹೆಂಗೋ ಮಾಡ್ಬಿಡ್ತೀನಿ, ಆಟೋ ಹಾಕಿದ ತಕ್ಷಣ ನಾಳೆಯಿಂದ ನಂದು ಜೀವನನೇ ಚೇಂಜ್ ಆಗ್ಬಿಡುತ್ತೆ ಅಂತಂದ್ರೆ ಹಂಗೆಲ್ಲ ಆಗಲ್ಲ. ಶ್ರಮ ಹಾಕ್ಬೇಕು ಗುರು, ಅಲ್ಲೂ ಕೂಡ ಶ್ರಮ ಹಾಕ್ಬೇಕು. ಟ್ರಾಫಿಕ್ ಐತೆ, ಧೂಳೈತೆ, ಪೊಲ್ಯೂಷನ್ ಐತೆ, ಇವನ್ನೆಲ್ಲ ಅನ್ನು ತಡ್ಕೊಂಡು ಇದನ್ನೆಲ್ಲ ಹಿನ್ನೆಲ್ ಮಾಡ್ಕೊಂಡು, ಅಂದ್ರೆ ಈ ಉಸಿರಾಡ್ಬಿಟ್ಟು ಈ ಪೊಲ್ಯೂಷನ್ ಅವು ಇವೆಲ್ಲ ಆಮೇಲೆನೆ ನಮ್ಗೆ ಈ ದುಡಿಮೆ ಆಗೋದು. ಸೊ ಸುಮ್ಮನೆ ಈಸಿಯಾಗಿ ಆಗಲ್ಲ. ಆಟೋ ಡ್ರೈವರ್ ಜೀವನ ಕೂಡ ಕಷ್ಟ ಇದೆ ಡ್ರೈವ್ ಮಾಡೋದು. ಬಟ್ ಏನ್ ಮಾಡೋದು, ಆ ಕೆಲಸ ಕಲ್ತ್ಕೊಂಡ್ ಬಂದಿದ್ದೀವಿ, ಹಂಗಾಗಿ ಮಾಡ್ತಾ ಇದ್ದೀನಿ. 15 ದಿವಸದ್ದು ನೀವು ನೋಡಿದ್ರಲ್ಲ ಇನ್ಕಮ್ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು. ಸೊ ಇದಿಷ್ಟು ಇನ್ಕಮ್ ಆಗಿರೋದು. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಹಾಗೆ ನಿಮ್ ಸಪೋರ್ಟ್ ತುಂಬಾನೇ ಬೇಕಾಗಿದೆ. ನಿಮ್ ಬ್ರದರೋ, ಸಿಸ್ಟರೋ, ತಮ್ಮನೋ, ತಂಗಿನೋ, ಅಣ್ಣನೋ ಏನೋ ಒಂದ್ ಅನ್ಕೊಂಡು ಲೈಕು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ದಯವಿಟ್ಟು, ಸರಿನಾ? ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.